ಶ್ರೀಧರ ಮಹಾಸ್ವಾಮಿಗಳ ಜಯಂತಿ ಮಹೋತ್ಸವ ಹದಿನಾಲ್ಕನೇ ತಾರೀಕು ಶನಿವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದರ ಪ್ರಯುಕ್ತ ಶ್ರೀಧರ ಸಂದೇಶ ಪುಸ್ತಕದಲ್ಲಿ ಕೊಟ್ಟಿರುವಂತಹ ಶ್ರೀಧರ ಪಂಚಮಾಲ್ ಪಂಚರತ್ನ ಮಾಲಿಕ ಎಂಬ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸಿ ಅವರ ರಚನೆಯನ್ನು ಹಾಡುತ್ತಿದ್ದೇನೆ. ಶಾಂತನುದಾಂತ ಮಹಾಂತನು ಸಂತನು ಮುಕ್ತಿಯ ಕಾಂತ ಲಿಂಗಿತನು ಸರ್ವಜನಾಂಗದವನ ಸುಮಭೃಂಗನು ಗಂಗಾ ಪಾವನ ಸಂಗಮನು ಸ್ಮೃತಿ ಶ್ರುತಿಯಾಕೃತಿ ಸಕನ ಮೂರುತಿ ಮೌನ ಮಹಾವೃತಿ ಗುರುವರನು ಜಯ ಜಯ ಹೇ varadapura Shridhara ಭಕ್ತ ಮನೋಹರ ಯೋಗಿವರ. ಜಯ ಜಯ ಹೇ varadapura Shridhara ಭಕ್ತ ಮನೋಹರ ಯೋಗಿವರ. ಪಾಪ ವಿದೂರನು ಪಾವನ ಚರಿತನು ಪತಿತೋದ್ಧಾರನು ಸಿರಿವರನು. ಪಾಪ ವಿದೂರನು ಪಾವನ ಚರಿತನು ಪತಿತೋದ್ಧಾರನು ಸಿರಿವರನು. ಮಾತೆಯ ತೆರದೊಳು ಮನುಕುಲ ನಾರಿಯ ಮಮತೆಯೊಳನು ದಿನ ಕಂಡವನು. ಮಾತೆಯ ತೆರದೊಳು ಮನುಕುಲ ನಾರಿಯ ಮಮತೆಯೊಳನು ದಿನ ಕಂಡವನು. ತಪ ಏಕಾಂತನು ಭುವಿಗವಿಗಾಸನು ಕರತಲ ಭಿಕ್ಷವನುಂಡವನು. ಜಯ ಜಯ ಹೇ varadapura Shridhara ಭಕ್ತ ಮನೋಹರ ಯೋಗಿವರ. ಜಯ ಜಯ ಹೇ varadapura Shridhara ಭಕ್ತ ಮನೋಹರ ಯೋಗಿವರ. ಕಲಿಮಲ ದೂರನು ಕರುಣಾ ಸಾಂದ್ರನು ಲೋಕೋದ್ಧಾರನು ಶ್ರೀಧರನು. ಕಲಿಮಲ ದೂರನು ಕರುಣಾ ಸಾಂದ್ರನು ಲೋಕೋದ್ಧಾರನು ಶ್ರೀಧರನು. ದಂಡಕ ಮಂಡಲು ಕಾಷಾಯಾಂಬರ ಪುಲಿ ಚರ್ಮಾಸನ ಭೂಷಿತನು. ದಂಡಕ ಮಂಡಲು ಕಾಷಾಯಾಂಬರ ಪುಲಿ ಚರ್ಮಾಸನ ಭೂಷಿತನು. ಯೋಗಿ ವರೇಣ್ಯನು ಜಗಕತಿ ಪೂಜ್ಯನು ಕಮಲೆ ಕುಮಾರನು ದೇಶಿಕನು. ಯೋಗಿ ವರೇಣ್ಯನು ಜಗಕತಿ ಪೂಜ್ಯನು ಕಮಲೆ ಕುಮಾರನು ದೇಶಿಕನು. ಜಯ ಜಯ ಹೇ varadapura Shridhara ಭಕ್ತ ಮನೋಹರ ಸಾಧಕ ಬೋಧಕ ಸಂಕಟವಾರಕ ಲೋಕ ಸುಧಾರಕ ಕೋವಿದನು. ಪ್ರಣವೋಚ್ಚಾರಕ ಭವಭಯತಾರಕ ಕಷ್ಟ ನಿವಾರಕ ಗುರುವರನು. ಶಿಷ್ಯ ಸಮರ್ಥರ ಸತ್ಯಪರಾಯಣ ಸ್ತುತ್ಯ ಸನಾತನ ಕರ್ಮಠನು. ಜಯ ಜಯ ಹೇ ವರದಾಪುರ ಶ್ರೀಧರ ಭಕ್ತ ಮನೋಹರ ಯೋಗಿವರ. ಕಾಮಿನಿ ಕಾಂಚನ ಕನಕ ವಿದೂರನು ಕಾಮನ ಜಯಿಸಿದ ಕಾಮದನು. ಧರ್ಮಧ್ವಜವನು ಏರಿಸಿ ಹಾರಿಸಿ ಧರ್ಮವನೆಲ್ಲೆಡೆ ಬೆಳೆಸಿದನು. ಕಾಮಿನಿ ಕಾಂಚನ ಕನಕ ವಿದೂರನು ಕಾಮನ ಜಯಿಸಿದ ಕಾಮದನು. ಧರ್ಮಧ್ವಜವನು ಏರಿಸಿ ಹಾರಿಸಿ ಧರ್ಮವನೆಲ್ಲೆಡೆ ಬೆಳೆಸಿದನು. ಚಿನ್ಮಯ ರೂಪನು ಚಿತ್ಸುಖ ಪ್ರೀತನು ನಿತ್ಯ ನಿರಂಜನ ನಿರುಪಮನು. ಚಿನ್ಮಯ ರೂಪನು ಚಿತ್ಸುಖ ಪ್ರೀತನು ನಿತ್ಯ ನಿರಂಜನ ನಿರುಪಮನು. ಜಯ ಜಯ ಹೇ ವರದಾಪುರ ಶ್ರೀಧರ ಭಕ್ತ ಮನೋಹರ ಯೋಗಿವರ. ಜಯ ಜಯ ಹೇ ವರದಾಪುರ ಶ್ರೀಧರ ಭಕ್ತ ಮನೋಹರ ಯೋಗಿವರ. ಭಕ್ತ ಮನೋಹರ ಯೋಗಿವರ, ಭಕ್ತ ಮನೋಹರ ಯೋಗಿವರ. ಧನ್ಯವಾದಗಳು.